ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸಮಯ ಆಗಲೇ ಐದು ಗಂಟೆ ಆಗಿತ್ತು. ಎದ್ದು ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಬಿಸಿನೀರು ಕುಡಿದು, ಹಾಗೆ ನಾನು ಡೈಲಿ ಬರೆಯುವಂಥ ಅಫರ್ಮೇಷನ್ ಬರೆದು ನಂತರ ಎಕ್ಸಸೈಸ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಯಾರೆಲ್ಲ ಅಫರ್ಮೇಷನ್ಗಳನ್ನು ಬರೀತಾ ಇದ್ದೀರಾ ಅಂತ ಖಂಡಿತ ಹೇಳಿ, ತುಂಬಾ ಹೆಲ್ಪ್ ಮಾಡುತ್ತೆ ಪಾಸಿಟಿವ್ ಆಗಿ ಇರೋದಕ್ಕೆ. ಸೊ ಎಕ್ಸಸೈಸು ಎಷ್ಟೊತ್ತು ಮಾಡ್ತೀರಾ ಅಂತ ಕೆಲವೊಬ್ರು ಕೇಳ್ತೀರಾ. ನಾನು ಸಾಮಾನ್ಯವಾಗಿ ನಲವತ್ತೈದು ನಿಮಿಷ ಮುಕ್ಕಾಲು ಗಂಟೆ ಎಕ್ಸಸೈಸ್ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ತಿಂದು ಅನಗನ ಸ್ಕೂಲಿಗೆ ಬಿಟ್ಟು ಬಂದು ನಂತರ ನಾನು ಒಂದು ಸ್ವಲ್ಪ ಹೊತ್ತು ಹೊರಗಡೆ ಬಿಸಿಲಲ್ಲಿ ಕುತ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಂದರೆ ಮನೆ ಒಳಗಡೆನೆ ಕೆಲಸ ಕೆಲಸ ಮುಗಿದ ತಕ್ಷಣ ಮತ್ತೆ ಮಗಳನ್ನ ಕರ್ಕೊಂಬರಕ್ಕೆ ಹೋಗು, ಹೀಗೆ ಬರೀ ಕೆಲಸದಲ್ಲಿ ಮುಳುಗೋಗ್ತೀವಿ. ಬಟ್ ಬಿಸಿಲಿಗೆ ಹೋಗೋದನ್ನೇ ಮರ್ತು ಬಿಡ್ತೀವಿ ಕೆಲವು ಸಲ. ಹಾಗಾಗಿ ವಿಟಮಿನ್ ಡಿ ಕೊರತೆ ಕೂಡ ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕುತ್ಕೊಂಡ್ರೆ, ಬೆಳಗಿನ ಬಿಸಿಲು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಕುತ್ಕೊಂಡಾಗ ಆರಾಮಾಗಿ ವಿಶ್ರಾಂತಿ ಮಾಡಬೇಕು ಅಷ್ಟೇ. ಕಣ್ಮುಚ್ಚಿ ಆ ಪ್ರಕೃತಿಯಲ್ಲಿರುವಂತಹ ವಿಶ್ವಶಕ್ತಿ ದೇಹದ ಕಣಕಣಗಳನ್ನು ನನ್ನ ಉಸಿರಿನ ಮೂಲಕ ಒಳಗಡೆ ಹೋಗ್ತಾ ಇದೆ. ಹಾಗೆ ನನ್ನಲ್ಲಿರುವಂತಹ ಟಾಕ್ಸಿಕ್ ಅಥವಾ ಬೇಡದೇ ಇರುವಂಥ ವಿಚಾರಗಳು, ನೆಗೆಟಿವ್ ವಿಚಾರಗಳಿರ್ಬೋದು, ಅಸಹನೆ, ಕೋಪ, ಸಿಟ್ಟು, ದ್ವೇಷ ಏನೆಲ್ಲ ಇದೆ ಅದೆಲ್ಲವೂ ಕೂಡ ನನ್ನ ಉಸಿರಿನ ಮೂಲಕ ಹೊರಗಡೆ ಹೋಗ್ತಾ ಇದೆ. ಉಸಿರು ಒಳಗಡೆ ಹೋಗುವಾಗ ವಿಶ್ವಶಕ್ತಿ ಪ್ರವೇಶ ಮಾಡಿಸುತ್ತೆ ಮಾಡುತ್ತೆ, ಹೊರಗಡೆ ಹೋಗುವಾಗ ನನ್ನಲ್ಲಿರುವ ಟಾಕ್ಸಿಕ್ ಎಲ್ಲ ಬಿಡುಗಡೆ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ನಾನು ಕುತ್ಕೊಳ್ತೀನಿ. ಸೊ ಇದರಿಂದ ನನಗೆ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಸೊ ಅಲ್ಲಿ ನನ್ನ ಗಿಡಗಳೆಲ್ಲ ಇದೆ, ಹೂ ಬಿಟ್ಟಿದೆ, ಮೊಗ್ಗಿದೆ. ಆ ಗಿಡಗಳು ಆ ಗಾಳಿಗೆ ಆ ಥರ ಸೌಂಡ್ ಮಾಡುತ್ತೆ. ಅಯ್ಯಪ್ಪ, ಎಷ್ಟೊಂದು ಖುಷಿ ಅದು. ಅದನ್ನು ಸವಿಯೋದಕ್ಕೆ ನಾವು ಸ್ಟಾರ್ಟ್ ಮಾಡಿದ್ರೆ ಇಷ್ಟೊಂದು ಖುಷಿ ಇದೆಯಾ, ಇಷ್ಟೊಂದು ಎನರ್ಜಿ ಇದೆಯಾ ಪ್ರಕೃತಿಯಲ್ಲಿ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ. ಅದು ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇದು ಹೆಣ್ಮಕ್ಳಿಗಂತೂ ಮೆಡಿಟೇಷನ್ ತುಂಬಾ ಮುಖ್ಯ. ನಾವು ಸಾಕಷ್ಟು ಸಂಸಾರದ ಜಂಜಾಟದಲ್ಲಿ ಕೆಲಸ ಅದು ಇದು ಪ್ರತಿ ಮನೆಗೆ, ಮನೆಯಲ್ಲೂ ಕೆಲಸ, ಆಫೀಸಲ್ಲೂ ಕೆಲಸ, ಮಕ್ಕಳನ್ನ ನೋಡ್ಕೋಬೇಕು, ಅಡುಗೆ ಮಾಡಬೇಕು, ಎಲ್ಲ ಎ ಟು ಝೆಡ್ ಮಾಡಬೇಕು. ಸೊ ಅಷ್ಟು ಮಾಡ್ತಾ ಮಾಡ್ತಾ ನಮಗೂ ಕೂಡ ಎಲ್ಲೋ ಒಂಥರ ಸ್ಟ್ರೆಸ್ ಆಗೋದು, ಬೇಜಾರಾಗೋದು, ಯಪ್ಪ ಇಷ್ಟೇನಾ ಜೀವನ ಅಂತ ಅನ್ಸೋದು ಎಲ್ಲನೂ ಕೂಡ ಆಗ್ತಾ ಇರುತ್ತೆ. ಬಟ್ ಒಂದು ಸ್ವಲ್ಪ ಪ್ರಕೃತಿ ಮಧ್ಯೆ ಕುತ್ಕೊಂಡು, ಇಲ್ಲ ಮನೆಯಲ್ಲೇ ಕುತ್ಕೊಂಡು ಅಥವಾ ಟೆರೆಸ್ ಮೇಲೆ ಕುತ್ಕೊಂಡು ಒಂದು ಸ್ವಲ್ಪ ಮೆಡಿಟೇಷನ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಮಾಡುತ್ತೆ. ಆರಾಮಾಗಿ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ಇರ್ಬೋದು ಸ್ನೇಹಿತರೆ. ಇದನ್ನು ನಾನಂತೂ ಕಂಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಅವಾಗವಾಗ ಹೇಳ್ತಾ ಇರ್ತೀನಿ ಇದನ್ನೇ.
ಸೊ ನೀವು ಕೂಡ ಯಾರಾದರೂ ಒಬ್ಬರು ಕೂಡ ಮಾಡಿದ್ರೆ ನಾನು ಹೇಳಿದ್ದಕ್ಕೊಂದು ಸಾರ್ಥಕತೆ ಆಗುತ್ತೆ, ಅದಕ್ಕೋಸ್ಕರ. ಸೊ ತುಂಬ ಸಂತೋಷ ಆಗ್ತಾಯಿತ್ತು ನನಗೆ. ಆದಷ್ಟು ಹೊರಗಡೆ ಕುತ್ಕೊಳ್ಳೆ ಕುತ್ಕೊಳ್ತೀನಿ ನಾನು. ಆದರೆ ಕೆಲವೊಬ್ಬರು ಬಂದಾಗ ಇದು ಯಾಕೆ ಹಿಂಗೆ ಕುತ್ಕೊಂಡಿದೆ ಅಂತ ನೋಡಿದ್ರೆ ಅಂತಲೂ ಅನಿಸುತ್ತೆ ನನಗೆ. ಬಟ್ ಇರಲಿ, ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅಷ್ಟು ಮುಗಿಸ್ಕೊಂಬಂದು ನಂತರ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವರಿಗೆ ಸ್ನಾನ ಮುಗಿಸಿ ದೇವರಿಗೆ ದೀಪ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಸ್ವಾಧ್ಯಾಯ ಅಂತ ಹೇಳ್ತಾರೆ. ಸೊ ಒಂದು ಸ್ವಲ್ಪ ಹೊತ್ತು ಶ್ಲೋಕಗಳನ್ನು, ಭಗವದ್ಗೀತೆ ಶ್ಲೋಕಗಳನ್ನು ಓದ್ತೀನಿ. ಡೈಲಿ ಓದೋದಕ್ಕೆ ಶುರು ಮಾಡಿದ್ದೀನಿ.
Bye bye.
ನಾವಿವಾಗ ಇಲ್ಲೇ ಒಂದು ದೇವಸ್ಥಾನಕ್ಕೆ ಹೊರಟಿದ್ದೀವಿ ಅಲ್ಲ ನಗ? ಓಕೆ, ಹೋಗಿ ಬರ್ತೀವಿ.
Bye ಅಪ್ಪ.
ಬಾ ಬಾ, ನಾವು ಇಲ್ಲಿ ಬಾಗಿಲು ತೆಕ್ಕೊಂಡು ಹೋಗ್ಬೇಕು.
ಬಾಯ್ ಅಪ್ಪ.
ಹ್ಞೂ, ಬಾಯ್ ಬಾಯ್.
ಮೀಟಿಂಗ್ ಇದ್ದ ಇಂದು? ಮೀಟಿಂಗ್ ಇದ್ದ?
ಇಲ್ಲ.
ಹಂಗಾದ್ರೆ ಕೀ ತಗೊಂಡು ಹೋಗ್ತೀನಿ.
ಹ್ಞೂ.
ಬಾ. ಏನು ಚಪ್ಪಲಿ? ದೇವಸ್ಥಾನಕ್ಕೆ ಹೋದ್ವಿ, ಆದರೆ ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ, ಬಟ್ ಡೋರ್ ಓಪನ್ ಮಾಡಿರಲಿಲ್ಲ. ಹಾಗಾಗಿ ಇನ್ನೊಂದು ಸಲ ಮತ್ತೆ ಬರೋಣ ಅಂಥೇಳಿ ಬಂದ್ವಿ. ಯಾಕಂದರೆ ಸಂಜೆ ಆ ಕತ್ತಲೆ ಆಗೋವರೆಗೂ ಕೂಡ ವೆಯ್ಟ್ ಮಾಡಿದ್ವಿ, ಬರ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅಂತ ಹೇಳ್ತಾಯಿದ್ರು. ಆನಂತರ ಬಂದಿರಲಿಲ್ಲ. ಸರಿ ಅಂತ ಹೊರಗಡೆನೆ ಕೈ ಮುಕ್ಕೊಂಡು ಬಂದ್ವಿ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಇವತ್ತು ನಾನು ಫ್ಲವರ್ ಇತ್ತು, ಅದರಿಂದ ಪರೋಟ ಮಾಡೋಣ ಅಂತ ಅಂದ್ಕೊಂಡೆ. ಹೂಕೋಸು ಹಾಕಿ ಪ ಪರೋಟ ಅದೊಂಥರ ಚೆನ್ನಾಗಾಗುತ್ತೆ. ಆದರೆ ನನಗದು ಪ್ಲ್ಯಾನ್ ಇರಲಿಲ್ಲ. ಪ್ಲ್ಯಾನ್ ಇದ್ದಿದ್ದರೆ ನಾನು ಅಷ್ಟು ಚೂರು ಚೂರು ಮಾಡಿ ಇಟ್ಕೊಳ್ತಾ ಇರಲಿಲ್ಲ. ಸೊ ನೋಡೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಶುಂಠಿ ಮತ್ತು ಹಸಿಮೆಣಸು ತೋರಿಸ್ತಾ ಇರೋದು. ಶುಂಠಿ ಊರಿಂದ ಅಮ್ಮ ತೊಗೊಂಬಂದಿದ್ರು ಅನಗನ ಬರ್ತಡೇಗೆ ಬಂದಾಗ. ಸೊ ಅದು ತುಂಬ ಚೆನ್ನಾಗಿ ಘಮ ಘಮ ತುಂಬಾ ಚೆನ್ನಾಗಿರುತ್ತೆ ಅದು. ನಾನಿವಾಗ ಫ್ಲವರ್ಸ್ ಎಲ್ಲ ಒಂದು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಹುಳ ಇರೋ ಚಾನ್ಸ್ ಇರುತ್ತಲ್ಲ, ಹಾಗಾಗಿ. Good morning.
Morning.
ಯಾಕೆ ರೆಡಿಯಾಗಿದ್ದು ಇವತ್ತು?
ಅಲ್ಲ, ಅಷ್ಟೇ ಪೇಪರ್.
ಹಾಂ, ಸ್ವೆಟರ್ ಹಾಕ್ಕೊಂಡ್ಯಾ? ಇವತ್ತೆಂತ ಸ್ಕೂಲಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್?
Thanks.
Okay, ನನಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ ಇವತ್ತು, ಸ್ಕೂಲಿಗೆ ಹೋಗಬೇಕು ಅಲ್ಲ ಮಗ?
ಸೊ ಈ ಥರ ನಾನು ಹೂಕೋಸನ್ನು ಬಿಡಿಸಿ ನೀರಿಗೆ ಹಾಕಿ ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಿದ್ದೀನಿ ಉಪ್ಪೆಲ್ಲ ಹಾಕಿ. ನನಗೆ ಇದನ್ನು ಬಳಸುವಾಗ ತುಂಬ ಅಂದರೆ ತುಂಬಾ ಭಯ ಆಗುತ್ತೆ, ಯಾಕಂದ್ರೆ ಹುಳ ಜಾಸ್ತಿ ಅಲ್ವಾ, ಹಾಗಾಗಿ ಅದಕ್ಕೋಸ್ಕರ ಚೆನ್ನಾಗಿ ತೊಳೆದು ಬಳಸೋದು. ಸೊ ಹಾಗೆ ಹಾಲು ರಾತ್ರಿ ಹೆಪ್ಪಾಕಿಟ್ಟಿದ್ದೆ, ಅದು ಮೊಸರಾಗಿದೆ. ಚಳಿಗಾಲದಲ್ಲಿ ಸ್ವಲ್ಪ ಮೊಸರಾಗೋಕ್ಕೆ ಕಷ್ಟ ಆಗುತ್ತೆ. ಸೊ ಹದ ನೋಡಿಕೊಂಡು, ಹದ ಬಿಸಿ ಮತ್ತು ತುಂಬ ಬಿಸಿನೂ ಇರಬಾರ್ದು, ತುಂಬ ತಣ್ಣಗೂ ಆಗಬಾರ್ದು, ಆ ಥರ ನೋಡಿಕೊಂಡು ಹೆಪ್ಪಾಕಬೇಕಾಗತ್ತೆ. ಸೊ ಮೊಸರಾಗಿತ್ತು. ನಂತರ ನಾನು ಪರೋಟ ಮಾಡೋದಕ್ಕೆ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಹಿಟ್ಟು ಕಲಿಸ್ಕೊಳ್ಳೋಣ ಅಂತ. ನಾನು ಹೆಚ್ಚಿಗೆ ಆಶೀರ್ವಾದ್ ಗೋಧಿ ಹಿಟ್ಟು ಗೋಧಿ ಹಿಟ್ಟನ್ನು ಬಳಸ್ತೀನಿ. ಬಟ್ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಅದ್ರ ಮನೇಲಿ ಮಾಡ್ಕೊಳಕ್ಕಾಗಲ್ಲ, ಮಿಲ್ಗೆ ತಗೊಂಡೋಗಿ ಮಾಡಿಸ್ತಾರಲ್ಲ ಆ ಥರ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಎಲ್ಲ ಹಾಕ್ಕೊಂಡೆ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ನೋಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಮೊಸರು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಆಗುತ್ತೆ ಪರೋಟಕ್ಕೆ. ಸಾಮಾನ್ಯವಾಗಿ ಮೊಸರು ಹಾಕ್ತಾರಲ್ವ ಕಲಸುವಾಗ, ಸೊ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನನಗೆ ಪರೋಟ ಅಂದರೆ ತುಂಬಾ ಇಷ್ಟ. ಇವನ್ ನಾನು ಹೋಟೆಲ್ಗೆ ಎಲ್ಲಿ ಹೊರಗಡೆ ಹೋದರೂ ಕೂಡ ಪರೋಟ ಸಿಗುತ್ತೆ ಅಂತ ನೋಡ್ತೀನಿ, ಅಷ್ಟು ಇಷ್ಟ ಆಗುತ್ತೆ ನನ್ನ ಪರೋಟ. ಹಾಗಾಗಿ ನಾನು ಮಾಡ್ತಾ ಇರ್ತೀನಿ. ಆಲೂ ಆಲೂ ಪರೋಟ ಅಂತೂ ಸಾಮಾನ್ಯವಾಗಿ ಮಾಡ್ತಾ ಇರ್ತೀನಿ. ಅದಕ್ಕಿಂತ ನೋಡೋಣ ಇದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಟ್ರೈ ಮಾಡ್ತಾ ಇರೋದು. ಹಿಟ್ಟು ಕಲಸಿದ್ದಾಯಿತು. ನಂತರ ಅದಕ್ಕೆ ಮೇಲಿಂದ ಸ್ವಲ್ಪ ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿನೂ ಕೂಡ ಒಂದು ಸಲ ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ನಂತರ ಹಾಗೆ ಬಿಡ್ತೀನಿ. ಸೊ ತು ಅಂದರೆ ತುಂಬ ಗಟ್ಟಿನೂ ಅಲ್ಲ, ತುಂಬ ಮೆತ್ತಗೂ ಅಲ್ಲ, ಆ ಥರ ಒಂದು ಹದದಲ್ಲಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೆ.
ಅನಗ ಕೆಳಗೆ ಹೋಗೋಣ.
ಯಾಕೆ?
ಹೇಳಿದ ಮಾತು ಕೇಳು. ಇವಾಗ ನಾನು ಫ್ಲವರ್ ಈ ಥರ ಸ್ವಲ್ಪ ಉಪ್ಪು ಹಾಕಿ ಬಿಸಿ ಮಾಡ್ಕೊಂಡಿದ್ದೀನಿ, ಕ್ಲೀನ್ ಆಗುತ್ತೆ ಅಂತ. ಸೊ ಇದನ್ನ ಇನ್ನೊಂದ್ಸಲ ವಾಶ್ ಮಾಡಿ ಇದನ್ನ ತುರ್ಕೊಳ್ತೀನಿ. ಅನಗ ಇಲ್ಲಿ ಕುತ್ಕೋಬೇಡ ಅಂತ ಹೇಳಿದ್ರು ಕೇಳದೆ ಇಲ್ಲೇ ಕುತ್ಕೊಳ್ತಾಳೆ. ಇವ್ರು ವಾಕಿಂಗ್ ಹೋಗಿರ್ತಾರೆ, ಮತ್ತೆ ಯಾರು ನೋಡ್ಕೊಳ್ಳೋರು ಇರಲ್ವಲ್ಲ. ಸೊ ಹಾಗಾಗಿ ಅವಳು ಇಲ್ಲೇ ಬಂದ್ಕೊಂಡು ಇಲ್ಲೇ ಕುತ್ಕೊಳ್ತಾಳೆ. ಸೊ ನನಗೆ ಅನಿವಾರ್ಯ ಆಗುತ್ತೆ, ಅವಳು ನೋಡ್ಕೊಳ್ತಾ ಇದ್ರೆ ನನ್ನ ಕೆಲಸ ಆಗಲ್ಲ ಅಂತ ಹೇಳಿ ಇಲ್ಲೇ ಕೂರಿಸ್ಕೊಂಡು ತಿಂಡಿ ಮಾಡ್ತೀನಿ. ವಾಶ್ ಮಾಡ್ಕೊಳ್ಳೋಣ ಈಗ.
ಸೊ ಇದನ್ನು ಇವಾಗ ಈ ಥರ ತುರ್ಕೊಂಡಿದ್ದೀನಿ. ಸಣ್ಣಗೆ ತುರ್ಕೊಂಡು ಅದು ದೊಡ್ಡ ದೊಡ್ಡ ಹೋಳುಗಳಾಗಬಾರ್ದು, ಆದರೆ ಅದು ಲೊಟ್ಸೋದಿಕ್ಕೆ ಬರೋದಿಲ್ಲ, ಹಾಗಾಗಿ ನೋಡಿಕೊಂಡು ಸಣ್ಣಗೆ ಅದನ್ನು ತುರ್ಕೊಳ್ತಾ ಇದ್ದೀನಿ.
ಹಾಗೆ ಇದು ತುರಿದು ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಸಣ್ಣಗೆ ತುರ್ಕೊಂಡಿರೋದು, ಹಾಗೆ ಹಸಿಮೆಣಸು ಜಾಸ್ತಿ ಹಾಕಿಲ್ಲ, ಒಂದು ಅರ್ಧ ಹಸಿಮೆಣಸಲ್ಲಿ ಸಣ್ಣಗೆ ಹೆಜ್ಜೆ ಹಾಕಿರೋದು, ಶುಂಠಿ ಮತ್ತು ಕೊತ್ತಂಬರಿ ಬೀಜ ಸ್ವಲ್ಪ ಹೋಳು ಮಾಡಿ ಕಟ್ ಹಾಕ್ತಾಯಿದ್ದೀನಿ, ಅಂದರೆ ಜಜ್ಜಿ. ನಂತರ ಸ್ವಲ್ಪ ಜೀರಿಗೆ, ಒಂಚೂರು ಅಜ್ವೈನ, ಹಾಗೆ ಗರಂ ಮಸಾಲೆ, ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ, ಅಚ್ಚು ಖಾರದ ಪುಡಿ ಹಾಕಿ, ಇದಕ್ಕೆ ಉಪ್ಪೇನು ಹಾಕಿಲ್ಲ, ಹಾಗೇ ಕಲಿಸ್ತಾ ಇದ್ದೀನಿ. ಉಪ್ಪು ಹಾಕಿದ್ರೆ ನೀರು ಬಿಟ್ಕೊಂಡು ನಂತರ ಲಟ್ಸೋದಕ್ಕೆ ಆಗೋದಿಲ್ಲ, ಹಾಗಾಗಿ.
ಇಲ್ಲಿಂದ ಇಲ್ಲಿಗೆ, ಹ್ಮ್. ಇಂದ ಇಲ್ಲಿಗೆ. ಹಾ.
ಅನಾಗ
ಹ್ಮ್ ಬರೀ ಹಿಂಗ್ ಮೇಲೆ.
ಹೋಮ್ವರ್ಕ್ ಮಗ ಸರಿ ಕುತ್ಕ, ಹಂಗೆ ಕುತ್ಕೊಂಬ್ಲಾಗಾಳ್ತ, ಸರಿ ಕುತ್ಕ, ಹಂಗೆ ಚಕ್ಕಪಟ್ಟಿ ಹೊಡ್ಕ.
ಹ್ಮ್ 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 ಇಲ್ಲಿಂದ ಪರ್ಫೆಕ್ಟ್ ಬನ್ನಿ. ಹಾಂ, ಬಂದಿಲ್ಲ. ಸ್ಟಾಪ್. ಹಾಂ, ಸ್ಟಾಪ್. ಹ್ಮ್.
ಅನಗ ಹೋಮ್ವರ್ಕ್ ಮಾಡ್ತಾಯಿದ್ಲು. ಇವಾಗ ಹೋಮ್ವರ್ಕು ಅಂದರೆ ಎ ಬಿ ಸಿ ಡಿ ಒಂದೊಂದು ಲೆಟರ್ ಕೊಡ್ತಾರೆ, ಮಧ್ಯೆ ಮಧ್ಯೆ ಒಂದೊಂದು ಕೊಡ್ತಾ ಇದ್ದಾರೆ. ಸೊ ಅದನ್ನು ಅವಳು ಅಂದರೆ ಬರ್ಕೊಂಡು ಹೋಗಬೇಕು. ಅದೊಂಥರ ಮಕ್ಕಳಿಗೆ ಇಷ್ಟು ಚಿಕ್ಕವರಿದ್ದಾಗ ಹೋಮ್ವರ್ಕೆಲ್ಲ ಮಾಡೋದು ಕೆಲವೊಂದು ಸಲ ಖುಷಿ ಆಗುತ್ತೆ ಅವಳಿಗೆ ಮಾಡೋದಕ್ಕೆ, ಕೆಲವೊಂದು ಸಲ ಅಯ್ಯೋ ಸುಸ್ತಾಗೋಯ್ತು ಅಂತ ಹೇಳ್ತಾಳೆ. ಸೊ ಹಾಗೆ ನೋಡಿಕೊಂಡು ಇವ್ರು ಮಾಡಿಸ್ತಾ ಇದ್ದಾರೆ, ನಾನು ಕೂಡ ಒಂದೊಂದು ಸಲ ಮಾಡಿಸ್ತೀನಿ. ಇವತ್ತು ಬೆಳಗ್ಗೆನೇ ತೆಕ್ಕೊಂಡು ಕೂತ್ಕೊಂಡಿದ್ದಾಳೆ ಅನಗ ಹೋಮ್ವರ್ಕ್ ಮಾಡ್ತೀನಿ ಅಂತ. ಸೊ ಹಾಗೆ ಹಾಲು ಬಂದಿತ್ತು, ಹಾಲು ಒರೆಸ್ಕೊ ಅಂದರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ ಈ ಥರ ಒಂದು ಸ್ಟ್ರೈಟಾಗಿ ಕಟ್ ಮಾಡಿ ಬಿಸಾಕಬಾರ್ದು ಆ ಚೂರನ್ನು ಅಂತ. ಸುಮಾರು ಜ ಅಂದರೆ ತುಂಬ ದಿನದಿಂದ ಈ ಥರ ಎಲ್ರಿಗೂ ಗೊತ್ತಿರುತ್ತೆ, ನಾನು ಕೂಡ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಸುಮ್ಮನೆ ಅದೊಂದು ಚೂರು ಮಾಡಿದ್ರೆ ಅದು ರೀಸೈಕಲ್ಗೆ ಹೋಗಲ್ಲ ಅಂತ ಹೇಳಿ ಆ ಥರ ಮಾಡಬಾರ್ದು ಅಂತ ಹೇಳ್ತಾರೆ. ಕಟ್ಟಾದರೂ ಕೂಡ ಕವರ್ ಒಳಗಡೆನೆ ಹಾಕಬೇಕು ಅಷ್ಟೇ. ಸೊ ಇದೊಂದು ನಮ್ಮ ಕೈಯಲ್ಲಾಗುವಂಥ ಸೇವೆ ಪ್ರಕೃತಿಗೆ ಅಷ್ಟೇ, ಅದೆಲ್ಲ ಮಾಡ್ಬೋದಲ್ವಾ. ಸೊ ಹಾಗಾಗಿ ನಾನು ಆ ಥರ ಫಾಲೋ ಮಾಡ್ತೀನಿ. ನಾನು ಈ ಥರ ಹೇಳ್ತಾ ಇದ್ದಾಗ ನನಗೆ ಹಿಂದಿನ ವೀಡಿಯೋಕ್ಕೊಂದು ಕಮೆಂಟ್ ಬಂದಿರೋದು ನೆನಪಾಯಿತು. ನನಗೆ ಒಬ್ಬರು ವ್ಯೂವರ್ ಹೇಳಿದರು, ಇದೆಲ್ಲ ಪುರಾಣ ಕೇಳೋದಿಕ್ಕೆ ಮಾತ್ರ ಚಂದ, ಹೇಳೋದಿಕ್ಕೆ ಮಾತ್ರ ಚಂದ ಅಂತ ಹೇಳೇನು. ಸೊ ಹೌದು, ನಾನು ಕೂಡ ಮೊದಲು ಹಾಗೇ ಇದ್ದೆ. ಏನೋ ಒಂದು ಫಿಲಾಸಫಿ ಹೇಳ್ತಾರೆ, ಈ ಒಳ್ಳೇದು ಮಾಡಬೇಕು, ಒಳ್ಳೇದು ಯೋಚನೆ ಮಾಡಬೇಕು, ಹೀಗೆ ಹೇಳ್ತಾರೆ, ಇದರೆಲ್ಲ ಏನು ಸಾಧ್ಯ ಆಗುತ್ತೆ ಅಂತ ಹೇಳಿ ಖಂಡಿತ ನನಗೂ ಒಂದು ಕಾಲದಲ್ಲಿ ಹಾಗೆ ಅನ್ನಿಸ್ತಾ ಇತ್ತು. ಆದರೆ ಕೆಲವು ಸಲ ಏನು ಗೊತ್ತಾ, ನಮ್ಮ ಒಂದು ನಾವೇ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಮಾತ್ರ ನಮ್ಗೆ ಅನುಭವ ಆಗುತ್ತೆ. ಹೌದು, ನಾವು ಒಳ್ಳೆ ಯೋಚನೆ ಮಾಡೋದ್ರಿಂದ ಒಳ್ಳೆಯದೇ ಆಗುತ್ತೆ. ಸೊ ನಾನು ಹಿಂದಿನ ವೀಡಿಯೋದಲ್ಲಿ ಏನೇನು ಹೇಳಿದ್ದೆ ಅದನ್ನು ನೋಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ, ವ್ಯೂವರ್ಸ್ಗೆ. ಸೊ ಅದೆಲ್ಲ ನಾನು ಫಾಲೋ ಮಾಡೋದು, ನಾನು ಫಾಲೋ ಮಾಡದೇ ಇರೋದನ್ನು ಯಾವುದು ಕೂಡ ಹೇಳಿಲ್ಲ. ಸೊ ಎಲ್ಲನೂ ಕೂಡ ನಾನು ಪ್ರತಿ ದಿನವೂ ಅದನ್ನು ಫಾಲೋ ಮಾಡ್ತೀನಿ. ಅದರಿಂದ ನನಗೆ ಒಳಿತಾಗಿದೆ, ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಅನುಭವ ಆಗಿದೆ, ಹೀಗೀಗೆ ಆಗುತ್ತೆ ಅಂತೇಳಿ. ಹಾಗಾಗಿ ನಾನು ವ್ಲಾಗಲ್ಲಿ ಆ ವಿಚಾರಗಳನ್ನೆಲ್ಲ ಹೇಳ್ತಾ ಇದ್ದೀನಿ. ನನಗೆ ನನ್ನ ಲೈಫಲ್ಲಿ ಆಗುವಂಥ, ನಮಗೂ ಕೂಡ ಕೆಲವೊಂದು ಏರುಪೇರುಗಳಿರುತ್ತೆ, ಯಾವಾಗಲೂ ಒಳ್ಳೆ ರೀತಿಯಲ್ಲೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ನನಗೆ ನನ್ನ ಪರ್ಸ್ನಲ್ ವಿಚಾರ, ನಮ್ಮ ಮನೇಲಾಗೋ ಏನೋ ಒಂದು ಇನ್ಸಿಡೆಂಟ್ ಇರ್ಬೋದು ಅಥವಾ ಬೇಜಾರಾಗುವಂಥ ಸಂಗತಿಗಳಿರ್ಬೋದು, ಅದನ್ನೆಲ್ಲ ನನಗೆ ಹೇಳ್ಕೊಳ್ಳೋದಕ್ಕೆ ಇಷ್ಟನೇ ಆಗ್ತಾಯಿಲ್ಲ. ಸೊ ಹಾಗಾಗಿ ನಾನು ಆದಷ್ಟು ಪಾಸಿಟಿವ್ ವಿಚಾರಗಳನ್ನೇ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹಾಗಂತ ಭ್ರಮೆ ಬೇಡ, ಓ ಇವ್ರ ಲೈಫಲ್ಲಿ ಮಾತ್ರ ತುಂಬ ಚೆನ್ನಾಗಿರುತ್ತೆ, ನಮ್ಗೆ ಮಾತ್ರ ಹೀಗೆ ಅಂತೇಳಿ ಯಾವ ಭ್ರಮೆನೂ ಬೇಡ. ಎಲ್ಲರ ಜೀವನದಲ್ಲೂ ಎಲ್ಲ ರೀತಿದು ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ಒಳ್ಳೆಯ ವಿಚಾರಗಳನ್ನು ಶೇರ್ ಮಾಡಿದ್ರೆ ಮತ್ತೊಬ್ಬರ ಮನಸ್ಸಿಗೂ ಕೂಡ ಅದು ಶಾಂತಿಯಿಂದ ಇರುತ್ತೆ. ನಾವು ಬೇಡದೇ ಇರೋದು ಗೋಳು ಅದು ಇದು ಹೇಳ್ತಾ ಹೋದರೆ ಅದರಿಂದ ಏನು ಯೂಸ್ ಇದೆ ಮತ್ತೊಬ್ಬರಿಗೆ, ನೋಡಿದವ್ರಿಗೆ ಏನು ಯೂಸ್ ಇದೆ? ಸೊ ಹಾಗಾಗಿ ನಾನು Follow ಮಾಡುವಂಥ ಒಳ್ಳೆಯ ವಿಚಾರಗಳನ್ನು ಮಾತ್ರ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಂಗೆ ಗೊತ್ತಿದೆ ಎಂಟರ್ನೇ ಎಂಟರ್ಟೈನ್ಮೆಂಟ್ ಸಿಗೋದಿಲ್ಲ, ಏನು ಗಾಸಿಪ್ ಇರೋದಿಲ್ಲ ಅಂತೇಳಿ. ಬಟ್ ನಂಗೆ ಮಾಡೋಕ್ಕೆ ಇಷ್ಟ ಇಲ್ಲ, ವ್ಯೂಸ್ಗೋಸ್ಕರ ನನಗೆ ಇದೆಲ್ಲ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಒಳ್ಳೆ ವಿಚಾರಗಳೇನಿದೆಯೋ ಅಷ್ಟನ್ನೇ ನಾನು ಶೇರ್ ಮಾಡ್ತಾ ಇರೋದು. ಅಷ್ಟು ಹೇಳ್ತಾ ಹೇಳ್ತಾ ನೋಡಿ ಪರೋಟ ಮಾಡಿದ್ದಾಯಿತು. ಇದಕ್ಕೆ ಸ್ವಲ್ಪ ತುಪ್ಪ ಸವರಿ ಸುಟ್ ಅಂದರೆ ಸುಟ್ಕೊಂಡ್ಬಿಟ್ರೆ ಈ ಒಂದು ಪರೋಟ ರೆಡಿ ಆಗುತ್ತೆ. ಎಷ್ಟೊಂದು ಬಗೆ ಬಗೆಯ ಪರೋಟಗಳನ್ನು ಮಾಡ್ಬೋದು. ಮೆಂತ್ಯ ಸೊಪ್ಪಿನ ಪರೋಟ, ಆಲೂ ಪರೋಟ, ಈ ಥರ ಫ್ಲವರ್ ಪರೋಟ, ಎಷ್ಟೊಂದು ರೀತಿ ಬಗೆ ಬಗೆಯ ಪರೋಟವನ್ನು ಮಾಡ್ಕೋಬೋದು. ಇದು ನೆಂಚ್ಕೊಳ್ಳೋದಕ್ಕೇನು ವಿಶೇಷ ಬೇಡ, ಮೊಸರಿದೆ, ಮೊಸರು ಚಟ್ನಿ ಪುಡಿ ಎಲ್ಲನೂ ಕೂಡ ಎಷ್ಟು ಇತ್ತು ನೋಡಿ, ಎಷ್ಟು ಮೆತ್ತಗಾಗಿದೆ ಅಂತ, ತುಂಬ ಚೆನ್ನಾಗಾಗಿತ್ತು ನಿಜವಾಗ್ಲೂ ಹೇಳಬೇಕು ಅಂದರೆ. ಸೊ ಹೀಗೆ ಒಂದು ವೀಕೆಂಡಲ್ಲಿ ನಾವು ಈ ಥರ ಒಂದು ತಿಂಡಿ ಮಾಡಿ ತಿಂದ್ವಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.